Hello everyone, you are watching D R S Kannada teaching. Welcome to my channel. ವಿರುದ್ದಾರ್ಥಕ ಪದಗಳು: ಮೇಲೆ ಕೆಳಗೆ, ಕಷ್ಟ ಸುಖ, ಜ್ಞಾನ ಅಜ್ಞಾನ, ಶುದ್ಧ ಅಶುದ್ಧ,
ಸಿದ್ಧ.
ನ್ಯಾಯ ಅನ್ಯಾಯ, ಸಫಲ ವಿಫಲ,
ಸಿದ್ಧ. ಸಿದ್ಧ. ಅಮ್ಮ.
ಕನಿಷ್ಠ ಗರಿಷ್ಠ, ಶ್ರೀಮಂತ ಬಡವ, ಸ್ವದೇಶ ವಿದೇಶ, ದೂರ ಸಮೀಪ,
ಚಂದ.
ಹುಟ್ಟು ಸಾವು,
ಚಂದನ. ಚಂದನ.
ಸಣ್ಣ ದೊಡ್ಡ, ಉನ್ನತಿ ಅವನತಿ,
ಚಂದಮ. ಚಂದಮ. ಚಂದನ.
ಉಚಿತ ಅನುಚಿತ, ಆಸ್ತಿಕ ನಾಸ್ತಿಕ,
ಚಂದಮ. ಚಂದಮ. ಚಂದಮ.
ಆರಂಭ ಮುಕ್ತಾಯ, ಅಲ್ಪಪ್ರಾಣ ಮಹಾಪ್ರಾಣ,
ಅನ್ನ.
ಆಸೆ ನಿರಾಸೆ, ಛಲ ಅಚಲ,
ಅನ್ನ.
ಪರಿಚಿತ ಅಪರಿಚಿತ,
ಚಂದಮ್ಮ.
ಕಪ್ಪು ಬಿಳಿ,
ಕಪ್ಪ.
ಏಳು ಬೀಳು, ನಲಿ ಕಲಿ, ಸಣ್ಣ ದೊಡ್ಡ,
ದಡ್ಡ.
ಸರಳ ಕಠಿಣ, ಸಿಹಿ ಕಹಿ, ಕ್ರೂರ ದಯಾಳು,
ತಮ್.
ಓದು ಬರೆ, ಸುಕೃತಿ ವಿಕೃತಿ, ಪಾಪ ಪುಣ್ಯ, ರಾಜ ರಾಣಿ, ಆದಿ ಅನಾದಿ, ಗೋಚರ ಅಗೋಚರ, ಪ್ರಕಟಿತ ಅಪ್ರಕಟಿತ, ಗ್ರಾಹಕ ಮಾಲೀಕ, ಲಿಖಿತ ಮೌಖಿಕ, ಒರಟು ಮೃದು, ಸಾರ್ವಜನಿಕ ಖಾಸಗಿ, ದುಬಾರಿ ಅಗ್ಗ, ಹಾಜರಿ ಗೈರು ಹಾಜರಿ, ಸ್ವಸ್ಥ ಅಸ್ವಸ್ಥ, ತೆರೆ ಮುಚ್ಚು, ಅಂಗೈ ಮುಂಗೈ, ಅಸ್ಪಷ್ಟ ಸ್ಪಷ್ಟ, ಒಪ್ಪಿಕೊಳ್ಳಿ ನಿರಾಕರಿಸು, ಮರೆತುಬಿಡು ನೆನಪಿರಲಿ, ಅತಿವೃಷ್ಟಿ ಅನಾವೃಷ್ಟಿ, ನಿಧಾನ ಅವಸರ, ಬಂಜರು ಫಲವತ್ತಾದ, ಸಹಜ ಕೃತಕ, ಅಲ್ಪಸಂಖ್ಯಾತ ಬಹುಸಂಖ್ಯಾತ, ಲಜ್ಜೆ ನಿರ್ಲಜ್ಜೆ.
ಸಮ್. ಸಮ್.
Thanks for watching. Don't forget to subscribe.